ಅಮೋಘಸಿದ ದ್ವಾಪಾರ ಯುಗದವ ಹೌದು ಕ್ರತ ಹಿಂದ ಎಣ್ಣೆ ಎರಡು ಯುಗ ಅದಾವ ಅಲ್ಲಿಂದ ಹಚ್ಚಿ ಬಾ ನೋಡ ಗೊತ್ತಾಗ್ತದ್ರಿ ಆಮೋಘಸ ದ್ವಾಪಾರ ಮಾಡಿಂಗ್ ಕಲಿಯು ದರ ಎಂಟ್ರಿ ಪಾಲ್ ಮತ ಹರಿಮತ ಶಿವಮತ ನೀರು ಮತ ಹೌದು ನಾಲ್ಕು ಮತಗಳ ಹೌದ್ರಿ ನಾಲ್ಕು ಮತಗಳು ಆಗಬೇಕಾರೆ ಹಿಂದ ಕಾರಣದ ಏನ ಎಂಟ್ರಿಪ ಅಂಡಜ ಪಿಂಡಜ ಉದ್ವಿಜ ಜಲಜ ಅವು ನಾಲ್ಕು ಇವು ನಾಲ್ಕು ಅದಾವ ಇವು ನಾಲ್ಕು ಮತಗಳ ಹುಟ್ಟುಕೊಂಡವ ಹೌದ್ರಿಪ್ಪ ಈ ನಾಲ್ಕು ಪಂಗಡಕ್ಕೆ ಒಂದೊಂದು ಮತ ಇಲ್ಲಿ ಹುಟ್ಟುಕೊಂಡದ ಹುಟ್ಟುಕೊಂಡವ ಹೌದ್ರಿ ಹರಿ ಮತ್ತ ಶಿವ ಮತ್ತ ಹಾಲು ಮತ್ತ ನೀರ್ ಮತ ಹೌದು ನಾಲ್ಕು ಮತ ಹುಟ್ಟುಕೊಂಡವ ನೀ ಅಮೋಘ ಶಬ್ದ ಯಾವ ಮತಕ್ಕೆ ಸಂಬಂಧ ಪಡ್ತಾನೋ ಹೇಳ ಮುಂದಿನ ಸಂದಿಗೆ ನಿಮ್ಮ ಪಾವರ್ ಮಾತಾಡೋದಿತ್ತರ ಮಾತಾಡ್ಬೇಕಾ ಅಯ್ಯ ಅಪ್ಪನ ಪವರ್ ನೀನು ನೋಡಕ್ ಆಗೋದಿಲ್ಲ ಪವರ್ ಹಂಗ್ಯಾಕ್ ನೋಡಕ್ ಆಗೋದಿಲ್ಲ ಜ್ಞಾನದ ಪವರ್ ನೋಡ್ಬೇಕಲ್ರಿ ಹೌದಿಲ್ಲ ಯಪ್ಪ ನೀತ ಮಾತಾಡತಿದೀ ಹೇಳಿ ನಾ ಮುನ್ಸಿಪಾಲ್ಟಿ ಕೆಲಸ ಮಾಡಬೇಡ ಕೇಂದ್ರದ ಕೆಲಸ ಮಾಡು ಮೊಗಳ ಸುಮಿತ್ರ ಜೋಡಿ ಮಾತಾಡ್ಬೇಕ ಒಂದ್ ಕೈ ಅಡ್ಡಿ ಮುಂದೊಂದು ಕೈ ಪೇಜ್ ಹಾಕಬೇಕಾರೆ ಹಿಂದೊಂದು ಅಡ್ಡ ಪೇಜ್ ಬ್ಯಾರನೇ ಇರ್ತದೆ ನಮ್ದು ಹಾಲು ಮತ ಹೌದು ನಮ್ಮದ ಹಾಲು ಮತ ಮಲಂಗ್ರಾಯಿಂದ ಹಾಲು ಮತ್ತ ಕಲಿಯುಗದ ಒಂದು ಹಾಲು ಮತ ಅಮೋಘ ಸಿದ್ಧ ಯಾವ ಮತ ಯಾವ ಹಾಲು ಮತ ನೀರ್ ಮತ ಶಿವ ಮತ ಇವು ನಾಲ್ಕು ಮತಗಳ ಪೂರ್ವದಲ್ಲಿ ಹೌದು ಇದರಾಗ ಅಮೋಘ ಸಿದ್ಧ ಯಾವ ಮತಕ್ಕೆ ಸಂಬಂಧ ಪಟ್ಟ ಮುಂದೆ ಮತ ಅಂದಿ ಶೀಲ ಮತ ಅಂದ್ರ ಅಂದ್ರ ಅಂಡಜ ಪಿಂಡಜ ಜಲಜ ಉದ್ಬಿಜ ಈ ನಾಲ್ಕಕ್ಕೆ ಇನ್ನೊಂದು ಏನು ಜೋಡಿಸಿ ಹಸ್ತಿ ಹಚ್ಚು ಹಚ್ಚು ಹೌದಿಲ್ರಿ ಹಿರಿಯರ ಮಾತು ಗಟ್ಟೆ ಬರೋದು ಸುಮ್ ಸುಮಕ್ಕೆ ಮಾತು ಹೇಳಂಗಿಲ್ಲ ಮಾತು ಗರಸಿನ ಗೋಟ ಹೊಡೆದಂಗಿರ್ಬೇಕು ಅಮೋಘದ ಅಂಡಜ ಪಿಂಡಜ ಜಲಜ ಉದ್ವಿಜ ಈ ನಾಲ್ಕ ಪಂಗಡದವ ಹೌದು ಈ ನಾಲ್ಕು ಪಂಗಡದ ಇನ್ನೊಂದು ಏನು ಸೇರಿಸ್ತಿ ಆ ಯಾವ ಮತಕ್ಕೆ ಅಮೋಘಸ ಸಂಬಂಧ ಪಡ್ತಾನೋ ಹಚ್ಚ ತೋರಿಸು ನೀ ಮಾರಾಯ ನೀ ಎಟ್ ಗುಮ್ ನನ್ನ ಪಕ್ಕ ಪಕ್ಕ ಇಂಡಿ ತಾಲೂಕನಾಗ ಸಾಲಗದ ಇಂಡಿ ತಾಲೂಕು ಹುಟ್ಟಿದ ಬೆಳಗಾವಿ ಜಿಲ್ಲಾ ಹೌದ್ರಿಪ್ಪ ಪಕ್ಕ ಪಕ್ಕ ಸಾಲಗಿದ್ದ ಇಂಡಿ ತಾಲೂಕಾ ಇಂಡಿ ತಾಲೂಕಾ ಹೌದಿಲ್ಲ ಮಾತ್ರಿ ಗುರುಗಳ ದೊಡ್ಡವರಿದ್ರಿ ತಾಕತ್ತಿತ್ತಂದ್ರ ಹಚ್ಚ ತೋರಿಸ್ರಿ ನಿಮ್ಮ ಇದಿತ್ತಂದ್ರೆ ಹಚ್ಚ ತೋರಿಸ್ರಿ ಎಲ್ಲಾರು ತಾಕತ್ತಿದ್ದಲ್ಲಿ ಹಾಡಕ್ ಬಂದಿರ್ತಾರ ಎಲ್ಲಾರು ತಾಕತ್ತಿದ್ದ ಒಂದು ಮ್ಯಾಲೆ ಕಟ್ಟಿ ಹಾಡ್ಬೇಕಾದ್ರೆ ಇದ್ದಲ್ಲಿ ಬಂದಿರ್ತಾರ ಬಂದಿರ್ತಾರ ಮತ್ತೊಬ್ಬರನ್ನ ಯಾರಕೊಳ ಬುಡಕು ಡೊಕ್ಕೋಳು ಕೆಲಸ ಮುಗ್ಯಳ ಮೇಳ ಯಾವತ್ತು ಮಾಡುದಿಲ್ಲ ಹೌದಾ ನಾವು ಏನಾರ ಸ್ವಂತ ಸಾಹಿತ್ಯ ಸ್ವಂತ ಸಂಭಾಷಣೆ ಸ್ವಂತ ಗಾಯನ ಇಂತ ಮುತ್ಯಗಳ ಕಡೆ ಸಾಲೆ ಹೌದಿಲ್ಲ ಹೌದಿಲ್ಲಾ ಹಂಗೆಲ್ಲ ಮಾತಾಡ್ಲಿಕ್ಕೆ ಹೋಗ್ಬೇಡ ನೀವು ಒಡೆಯರ ಹತ್ರ ಅಂದಿರ ಅಂದ್ರ ಹಾನ್ ನೀವು ಸಾಲಿಯೊಳಗ ಕುರುಬರು ಹತ್ತಿರ ಹಸ್ತಿರ ಏನ ಸರ್ಟಿಫಿಕೇಟ್ ದಾಗ ಬ್ಯಾರೆ ಒಡೆಯರ್ ಸೀಲ್ ಮತ್ತಾರು ಒಡೆಯರ ಹತ್ರ ಹಸ್ತಿವ್ ಇದೇ ಪ್ರೂಫ್ ಹಚ್ಚಕಡೋ ಹಾ ಇದನ್ನೇ ಪ್ರೂಫ್ ಹಚ್ಚದು ಇದಕ್ಕೆ ಪ್ರಪ್ಪ ಹಚ್ಚಿದೆ ಇವತ್ತ ನನ್ನ ಗುರು ನೀನೇ ಅಂತಿ ಒಪ್ಕೊಂಡು ಮಂಗಳ ಆರತಿ ಮಾಡ್ತೀನಿ ಅಯ್ಯಪ್ಪ ಇಂಥವ್ರ ಗುರು ಮಾಡ್ಕೊಳ್ಳೋರು ಒಡೆಯರು ನೀವು ಒಡೆಯರು ನೀವು ಒಡೆಯರು ನಾವು ಹಾಲು ಬತ್ತವ್ರು ಹೌದು ಹೌದಿಲ್ಲ ಒಡೆಯರ ಒಳಗ ಅಂದ್ರೆ ಸಾಲಿ ಸಾಲಿಯೊಳಗ ನೀವಿ ಸರ್ಟಿಫಿಕೇಟ್ ಒಳಗ ನೀವು ಕುರುಬರ ಹತ್ರ ಹಸ್ತಿರ ಏನ ಒಡೆಯರ ಹಿಂದೂ ಕುರುಬರ ಹತ್ರ ಹಸ್ತಿರ ಏನ ಹಿಂದೂ ಒಡೆಯರ ಹತ್ರ ಹಸ್ತಿರೋ ಹೌದ್ ಹೌದು ಮಾತ್ರಿ ಅಪ್ಪಾಜಿ ಹಿಂದ ನೀ ಇಲ್ಲಿ ದಟ್ಟ ಕಾಲಂದ ಅಳ್ಗೆಡ್ಸೇಡ್ರಿ ಕಾಲನ್ ಕಸ ನೋಡ್ಬೇಡ್ರಿ ಹಿಂದ್ ನೋಡ್ರಿ ಬಾಳದಿ ಅದಕ್ಕಾಗಿ ಹಾಲು ಮತ್ತದೊಳಗ ಭೇದ ಮಾಡಬೇಡ್ರಿ ಹಾಲು ಮತ್ತ ಬಡ್ಡಿ ಅನ್ನೋದು ಒಂದದ ನಮ್ಮ ನಮ್ಮಲ್ಲಿ ಭೇದ ಭಾವ ಮಾಡಿ ಅಮೋಕ್ ಸಿದ್ಧಿ ಬೇರೆ ಎಲ್ಲ ಮಾಳಿಂಗರಾಯ ಬೇರೆ ಎಲ್ಲ ರೇವಣ್ ಸಿದ್ಧಿ ಎಲ್ಲ ಯಾರ ಸಿದ್ಧ ಸಿದ್ರಲ್ಲೇ ಭೇದ ಮಾಡುವ ಅವಶ್ಯಕತೆ ಹಾಡವ್ರ ನಮ್ಮಂತ ಸುಳಿ ಮಕ್ಳು ಹುಟ್ಟಿ ಭೇದ ಭಾವ ಮಾಡಿದ್ವಾ ನಮ್ಮಂತ ಹುಟ್ಟಿ ನಮ್ಮತ್ತ್ ಇನ್ನೊಂದು ಮಾತು ಮಾತಾ ನೋಡ್ಬೇಕು ನೀವು ರೇಬಕಾ ದೇವಿ ಎಷ್ಟು ಎಡಿನ ಜಾಡಿ ಹೊದಿಸಿರಿ ಅಂದ್ರೆ ಎರಡು ಎಡಿನ ಜಾಡಿ ಹೊಸರ್ತಿ ಹಿರಿಯಾರ ಅಂದ್ರು ಅದಕ್ಕೆ ಇವ ಕಾಕಾ ಬಾಬಾ ಬಾಬಾ ಹೇಳ್ದ ಏನಂದಪ್ಪ ಯಾಹನಂದ ಅಮೋಘಸಿದನ ಮಗಳ ರೇಬಕ ದೇವಿ ರೇಬಕ ದೇವಿ ಮತ್ತ ಅಮೋಘಸಿದನ್ ಮಗಳ ರೇಬಕಾದೇವಿ ಅಂದ್ರ ಮೂರು ಎಡಿನ ಜಾಡಿ ಹೊದಿಸಬೇಕಾಗಿತ್ತ ಬಾಬಾ ಬಬ್ಬ ಅಂದ್ರ ಚಲೋ ಆಯ್ತು ಬಿಡ್ರಿ ಅಂದಾವ ನೀನು ತಲೆ ಆಯ್ತು ಏನು ಒಲಿ ಆಯ್ತು ಏನು ಮೂರಾದಿ ಕೊಟ್ಟ ಹೆಣ್ಣ ಕುಲ್ಲ ಹೊರಗತ್ತ ಹೆಣ್ಣ ಮಗಳ ರೆಮಕಾ ದೇವಿಯ ಯಾರಿಗೆ ಕೊಟ್ಟರು ಯಾರೀಪ ನಡಹಟ್ಟಿ ನಾಗರಾಯಗೌಡ ನಮ್ಮ ಮಕ್ಕಳ ಹೊನ್ನಪ್ಪ ಗೌಡ ಕೃಷ್ಣಪ್ಪ ಗೌಡ ಇಬ್ಬರು ಗಂಡಸ್ಸು ಮಕ್ಕಳ ಹೌದ್ ಹೌದ್ರಿಪ ಹೊನ್ನಪ್ಪ ಗೌಡ ಕೃಷ್ಣಪ್ಪ ಗೌಡ ಇಬ್ಬರ ಗಂಡಸ ಮಕ್ಕಳೊಳಗ ಹೊನ್ನಪ್ಪ ಗೌಡ ಹೊನ್ನ ಚೌಡಲ್ಲ ಮುತ್ತಗ ರೆಬಕ ಕೊಟ್ಟ ಲಗ್ನ ಮಾಡ್ಯನ ಅವತದ ಎರಡು ಎರಡನೇ ಜಾಡಿ ಹೋಯ್ಸಾರ ಮೂರಡನೇ ಜಾಡಿ ಅಕ್ಕಿಗೆ ಬರ್ತದ ಅಮೋಘ ಅಮೋಘ ನಾಲ್ಕು ಮಂದಿ ಇಪ್ಪತ್ತೊಂದು ಮಂದಿ ಇಪ್ಪತ್ತೊಂದು ನೂರ ಮಂದಿ ಸಾವಿರದ ಮಂದಿ ಬರ್ತಾವ ಅವ್ರ ಹೆಣ್ರಿಗೆ ಬರ್ತಾವೆ ಈಗ ಕೊಟ್ಟೆ ಹಣ್ಣು ಕುಡ್ಲದ ಹೆಣ್ಣು ಮಗಳಿಕೆ ಹೆಣ್ಣು ಮಗಳು ಹಾಲು ಮತ ಸಂಬಂಧ ಅಲ್ಲಿ ಹೌದು ಮತ್ತೆ ಈಕಿಗೆ ಯಾಕೆ ನೀವು ಮೂರಡಿನ ಜಾಡಿ ಬರ್ತದ ಅವ್ರ ಕರೆಕ್ಟ್ ಹೊಲಿಸಾರ ಹಿರಿಯಾರ ಚಲೋ ಅವರೆಲ್ಲ ತಿಳುವಳಿಕೆ ಅದ್ರ ನಮಗತ್ತೆ ಹುಚ್ಚರಿಲ್ಲ ಹೌದು ಹೌದಿಲ್ಲ ಮ್ಯಾಮ್ ಬಂದಾಳ ಆಕಿ ಹೆಣ್ಣು ಮಕ್ಕಳು ಯಾಕ ಕೊಟ್ಟೆ ಏನು ಕೊಳ್ಳೋದ್ರತ್ತ ತಂದಿ ಬಲ್ಲಿ ಏನು ಕೊಟ್ಟಿಲ್ಲ ತಂದೆ ಏನು ಕೊಟ್ಟಿಲ್ಲ ತಂದೆ ಏನು ಕೊಟ್ಟಿಲ್ಲ ಮತ್ತೆ ಧರ್ಮರ ಆಸ್ತಿ ಕೂಡ ಹೆಣ್ಣು ಮಗಳಿಗೆ ರೇಬಕ ದೇವಿಗೆ ಇಲ್ಲ ನಿಮ್ದು ದಕ್ಕಿಲ್ಲ ತಿಳ್ಕೊಂಡು ಎಲ್ಲಾ ತವರು ಮೇಲೆ ಗಂಡನ ಮನೆ ಅದೇನಾಗ ಜಾಡಿ ಐತಿ ನನಗೆ ಇಲ್ಲಿ ಒಂದು ಸಮಸ್ಯೆ ಬರ್ಲಿಕ್ಕೆ ಜಾಡಿ ರಬಕಾದೇವಿಗೆ ಬಂದದ ಹೌದು ರೇಬಕೇವಿಯ ಮಕ್ಕಳು ಯಾರು ಯಾರಿವ ಆರ್ಯನ ಸಿದ್ಧ ಮಲಕಾರ ಸಿದ್ಧ ಹೌದು ಇಬ್ರು ಅವರು ಇಲ್ಲಿ ಬಂದಾರ ಹೌದು ಕೆರೂರದಿಂದ ಬಂದಾರ ಪೂಜಾರಿಗಳು ಬಂದಾರ ದೇವರು ಬಂದದ ಬಂದಾವು ಭಕ್ತರು ಬಂದದ ಹಾಂ ಈವರೆಗೆ ನೋಡ್ರಿ ಮೂರು ಎಡೆಲೆ ಜಾಡಿದೆ ಈ ಮೂರೆಡಿನ ಜಾಡಿ ಇವ್ರಿಗೆ ಹೆಂಗ್ ಬತ್ತು ನೀ ಎಲ್ಲ ನೀ ಜಿಪಿ ಹೋಯ್ತು ತಗೊಂಬರಿ ಗಾಡಿ ಹೆಂಬರಿಕೆ ಹೋಗ್ಬೇಕು ಮಸ್ತ್ ಮಾರಾಯಣ್ಣಿನ ಗಾಡಿ ಹೆಂಬರಿಕೆ ಹೌದು ರೇಬಕ್ಕ ಅವ್ರ ಮಕ್ಳು ರೇಬಕ್ಕ ಅವಾಗ ಹಾಲು ಮತ್ತಕ್ಕೆ ಸಂಬಂಧ ಹೌದು ಆ ಒಡೆಯರಿಗೆಲ್ಲ ಹೌದು ಹೊಟ್ಟೆ ಅನ್ನೋ ಕುಲದ ಹೊರಗು ಅಂದ್ರೆ ರೆಬ್ಕೋವ್ನ ಮಕ್ಳ್ಯಾರ ಆರಣ್ಯ ಸಿದ್ಧ ಮನಕರ್ ಸಿದ್ಧ ಇವ್ರಿಗೆ ಮೂರು ಜಾಡ್ಯದ ಈ ಸದ್ದ ಈ ಸದ್ದ ಮೂರಡಿನ ಸದ್ದ ಮೂರುಡಿನ ಜಾಡಿದ ಅವ್ರಿಗೆ ಹೆಂಗೆ ಬತ್ತು ಹಾಯ್ ನಮ್ಮ ಅಪ್ಪ ಅಮೋಘ ಸಿದ್ಧ ಕೊಟ್ಟ ನಂದಿಗಂದಿ ಹಾಂ ಹಿಂದಿಂದ ಹಿಂದಿಂದ ಬೇರೆ ಅದ ಟಾಣಿಪಿ ಟೊಣಿಪೆ ಬರ್ತೈತೆ ನನಗೆ ಬೂತಾಡ್ಸಿದ್ನ ಹೊರಗೆ ಟೊಣಿಪೇ ಡಬ್ಬೆ ಅನಿಸ್ತವೆ ಅದನು ಹೌದಿಲ್ಲ ಯಾಕಂದ್ರ ಇವರಿಗೆ ಬೇರೆ ಬೇರೆ ಇಲ್ಲ ಅವು ಕಂಬಳು ಹುಟ್ಬೇಕ್ರೆ ಸಂದರ್ಭ ತಕ್ಕಂತೆ ಕಾಮ ಹುಟ್ಕೊಂಡು ಅದಾವ ಹೌದು ಹೌದು ರೀ ಪ ಮತ್ತು ತಂದು ಜೋಡಿಸ್ಬೇಡ್ರಿ ನೀವು ಇಲ್ಲಿ ಜೋಡಿಸೋದಿಲ್ಲ ನಾಲ್ಕು ಮಂದಿ ಮಕ್ಳು ಅಮೋಘಶಿದ್ ಹುಟ್ಬೇಕಾದ್ರೆ ಕೈಲಾಸದಾಗ ನಿರ್ಧಾರ ಮಾಡ್ಯಾನ ಕೈಲಾಸದಾಗ ಅಲ್ಲಿ ನಿರ್ಧಾರ ಗಿ ಅಲ್ಲಿಂದ್ರನೇ ಬಂದಾವ ಹೌದು ಹೌದು ನಾಲ್ಕು ಮಂದಿ ಇಪ್ಪತ್ತೊಂದು ಮಂದಿ ಹುಟ್ಟ್ಯಾರ ಇಪ್ಪತ್ತೆರಡು ಮಂದಿ ಹುಟ್ಟಬೇಕಾಗಿತ್ತು ಇಪ್ಪತ್ತೊಂದು ಕಂಬಳಿ ಒಂದೊಂದು ಸಂದರ್ಭದಾಗ ಅಲ್ಲಿ ಕಂಬಳಿ ಪೆಂಡಿ ಪೆಂಡಿ ಅದಾವ ಹೌದು ಹೌದ್ರಿ ರೀ ಆದ್ರೆ ಆದ್ರೆ ನಿನ್ನ ತಳಾನು ಗೊತ್ತಿಲ್ಲ ಬುಡಾನು ಗೊತ್ತಿಲ್ಲ ನಿನಗ ನಾವು ನಿನ್ ಮುಂದೆ ಹೇಳಾರ ನಾವೇ ಹುಚ್ಚ್ರು ನಿನ್ನ ಮುಂದೆ ಹೇಳಾರ ಹುಚ್ಚುರ ನಾವು ಹಾ ನೂರ ಒಂದು ಮಂದಿ ಸಾವಿರದ ಏಳುನೂರು ಮಂದಿ ಸೀದ ಪೆಂಡಿ ಪೆಂಡಿ ಕಂಬ್ಳಿ ಹುಟ್ಕೊಂಡವ ಹುಟ್ಟ್ರೆ ಅದಾವ ರೀ ಪ ನೀ ಒಡದು ಹೇಳಾಕತ್ರ ಇಂಥವು ಹೇಳಾಕತ್ತ್ರೆ ನಾ ಭಾಳ ಇರಲಿ ಮಾತು ಹೇಳುದ ಇವ್ನೆಲ್ಲ ಹೇಳಾಕತ್ತೀಪ್ಪ ಅಂದ್ರೆ ಹೌದು ನಿನ್ನ ಮಾತಿ ಕಂಡು ತಲಿಕ್ ಗಿವು ಅನ್ನತದ ಹೌದು ಹೌದು ಒತ್ತರ ನೋಡಿ ಕೂಡ ನಾ ಹೋದ್ಸಲ ಆಗಾಕತಿ ಅಪ್ಪಾಜಿ ಅಡ್ಡವಾಗಿದೆ ಎಲ್ಲಿ ಮಾತಾಡ್ಲಕತಿ ಹೆಂಗ ಮಾತಾಡ್ಲಕತಿ ಆಕೆ ರಬಕ ಯಾರಿಗೆ ಸಂಬಂಧ ಅನ್ನೋದು ಮೊದಲು ವಿಚಾರ ಮಾಡ್ಕೊಂಡು ಮಾತು ಹೇಳ್ರಿ ಚಲೋ ಕೂಡ್ಸಾರ ಮೇಳ ಹೇಳಿರ ಅವರು ಹೌದು ನಾ ಏನು ಹೇಳ್ರು ಇನ್ನೊಂದು ಪ್ರಶ್ನೆ ಕೇಳಿರ ಅವ್ರು ಏನಂತೇಳಿ ಏನ್ ಕೇಳಿ ಸಿಡಿಯಾನ ಮಟ್ಟದಿಂದ ಬೀರಪ್ಪನ ಮಾಳಿಂಗ್ರಾಯ್ ಹುಣ್ಣೂರ್ಕ್ ಹೋಗಿಟ್ಟಾನ ಹುಣ್ಣೂರ್ ಮಟ್ಟಕ್ಕಿಟ್ಟಾನ ಯಾವ ಜಾಗ ಇಟ್ಟನ ಈಗ ಹೋಗುವಂಥ ಸಂದರ್ಭದಾಗ ನಡು ವಿಶ್ರಾಂತಿಗಳದಾನ ಹಾ ಅಂತೇಳಿ ಹಂಗರಿಗಿ ಒಂದು ಊರಾಗತ್ತೆ ಹೆಸರು ಹಿಡಿದ ಹಾ ಮರ ಕುರಿ ಕೇಳಿ ಮಸಾಲೆ ಎರಿಬೇಡಿ ಕೆಲಸ ಒಟ್ಟ ಇದಾಗದ ಮಾಡಬೇಡ್ರಿ ಕುರಿ ಕೇಳಿ ಮಸಾ ನಿನಗೆ ಹಾಳ ಮಣ್ಣು ಗೊತ್ತಿಲ್ಲ ಅದು ವಿಷಯದಾಗ ಏನೂ ನೇಕಲಾಗ್ತಿಲ್ಲ ನಾ ಏನ್ ಹೇಳ ಬೊಯಾರ ಬೊಯಾರಿ ಎಲ್ಲಿ ಬರ್ತದ ಅನ್ನೋದು ಗಾಡಿಗೆ ಹತ್ತು ಮುಂಜಾನೆ ಏನು ಸಾಧ್ಯವಾಯ್ತು ಮದಿ ಹೊಲ ಜಂತಿ ಭಾಳದು ಸದ್ಯ ಇರುವಂತ ಜಾಗ ತೋರಿಸಿ ಹಳ್ಳೆ ಬಂದ ಮಂಗಳಾರತಿ ಮಾಡಿ ತಗೊಂಡು ಹೋಗಣ ಎಲ್ಲ ನಮ್ಮ ಅಪ್ಪನ ಮಗಳ ಅಲ್ಲ ನಾಲ್ಕು ಮಂದಿ ಕಮಿಟಿ ಗಾಡಿ ನಾಕ್ ಇಲ್ಲ ನಾನ್ ಸುಮ್ನೆ ಒಂದ ಮಾತ ಹೇಳಿ ಸತ್ತಿದ್ದ ಮಾತಟ್ಟೆ ಎರಡು ಪ್ರಶ್ನೆ ಉತ್ತರ ನೇರವಾಗಿ ಕೊಟ್ಟಿನಿ ಬರುದಿಲ್ಲ ಅಂದಕ್ಕೆ ನೇರವಾಗಿ ನನಗೆ ಬರುವುದಿಲ್ಲ ಕೈ ಎತ್ತಿ ಹೇಳಿಲ್ರಿ ಒಂದ್ ಪ್ರಶ್ನೆ ನಿಮಗತ್ತೆ ನಿಮ್ಗತ್ತೆ ಡಬ್ಬಿ ಬಿಡೋದು ಅಲ್ಲೇ ಮನೆ ಅಲ್ಲಿ ಇಟ್ಟು ಮಲ್ಲಿ ಮನಿ ಸರಿಸಿ ಮನೆಗ್ ಹೋಗುವಂತ ವ್ಯವಹಾರ ಮಾಡಿಲ್ಲ ಹೌದ್ ಹೌದ್ರಿಪ್ಪ ಹೌದಾ ಅಗದಿ ಕರ್ಚು ಮಾಡವ್ರು ನೀವ್ ಅವ್ರು ಬೇಡ ಇವ್ರನ್ನೇ ಕರ್ಕೊಂಡು ಹೋಗುನು ನಂತಳ ಈ ಸಾಡೂ ಕಟ್ಟಿ ಸದ್ಯ ಮಾಳೆ ಅವ್ರ ಆ ಜಾಗಕ್ಕೆ ಹೋದ್ರ ಹೌದತ್ತೆ ಅಂದ್ರಂದ್ರ ನನಗೆ ರೊಕ್ಕ ಕೊಡ್ರಿ ಅನಕ ಮಟ್ಟ ರೊಕ್ಕ ಕೊಡಬೇಡ್ರಿ ಹೌದಾ ಪಕ್ಕ ನನ್ನ ಮೊಟ್ಟ ಮನೆಯೊಳಗೆ ಸಾಲಿಗೆ ಅದ ಮಾರಾಯ ವಿಷಯ ತಿಳ್ಕೊಂಡು ಮಾತಾಡ್ರಿ ಹನ್ನೆರಡು ಮಂದಿ ಹನ್ನೆರಡು ಮನೆ ಹೇಳ್ತಾರ ಮಂದಿ ಮಾತು ಕೇಳಂಗಿಲ್ಲ ನಮ್ಮ ಮೂಲ ಮಟ್ಟಮನಿ ಹುಲಜಂತಿ ಶಿರಡೋನ ಅರಿಕೇರಿ ಬಬಲಾದಿ ಇವೇನು ಮೂಲ ಮನೆ ಹೇಳ್ತಾರಲ್ಲ ಅದೇ ಮಾತನೇ ಸತ್ಯಾ ಹುನ್ನೂರ ಸಿಡಿಯಾನ ಕ್ವಾನೂರ ಇರ್ಲಿ ಯಾಕಂದ್ರ ಗಾಡಿ ತೊಳ್ದಂಗ ರಾಡಿ ನೀ ಅಮೋಘ ಸಿದ್ಧ ಮತ ಅಂದ್ರೆ ಅಂದ್ರ ಯಾವ ಮತದವ ಹಚ್ಚಿ ಕೊಡುದು ಹಾಲ್ ಮತ ನೀರ್ ಮತ ಹರಿ ಮತ ಶಿವ ಮತ್ತ ನಾಲ್ಕಿ ಮತ ಬಡ್ಡಿದಿಂದ ಬರುದು ಶೀಲ ಮತದ ಅಂದ್ರೆ ಅಂದ್ರೆ ಅಂಡಜ ಪಿಂಡಜ ಜಲಜ ಉದ್ಬಿಜ ಇಲ್ಲಿ ಎಲ್ಲಿ ಸಂಬಂಧಪಟ್ಟ್ರೆ ಏನ್ ಹಚ್ಚಿ ತಂದು ಜೋಡಿಸ್ತೀರಿ ಜೋಡಿಸ ಅದಕ್ಕಾಗಿ ಬಹಳ ಗುಮ್ಮದವ್ರಿ ಅಪ್ಪಾಜಿ ನಿಮಗೆ ಎಂದೂ ನೆಲೆ ಹತ್ತದ ಸುಮ್ ಏಟ ತಿಳಿದದ ನೀ ಹೊತ್ತು ನನಗ್ ನಮ್ಮ ನಮ್ಮವ್ವ ತಾಯಿ ರೆಬಕಾದೇವಿ ಜಾತ್ರೆ ಜಾಗರಣೆ ಚಂದ ಚಂದ ಹೌದಿಲ್ಲ ನೀ ಹೊಂಟಿನಿ ನಿಂತಿಪ್ಪ ಅಂದ್ರೆ ಹಿಂಗೆ ಆಗೇತ್ರಿ ದೈವ್ರ ಕೇಳ್ರಿ ಎಂಡಿ ತಾಲೂಕದ ಕಾರ್ಯಕ್ರಮ ನಡೆದಿತ್ತು ನಡೆದಿತ್ತು ಒಂದು ಒಂದು ಪ್ರಶ್ನೆ ಕೇಳಿದಿವ್ ಮಾರಾಯ ಏನತ್ರೀಪ ಮಾಳಿಂಗ್ರಯ್ಯಗ ಹೌದು ಒಂದ್ ಊರಾಗ ಮಾಳಿಂಗ್ರಯ್ಯನ ಗುಡಿ ಇತಿ ಮಾಳಿಂಗ್ರಯ್ಯನ ಗುಡಿಯೊಳಗ ಇಲ್ಲಿ ಹೋಗಿ ಬಾನ ಮುಟ್ಟಿದಾಗ ಮಾಳಪ್ಪಗ ಹಾ ಪ್ರಶ್ನೆ ನೋಡ್ರಿ ಇವರು ಇಲ್ಲಿ ಹೋಗಿ ಇಲ್ಲಿ ಮುಟ್ಟದಾಗ ಇಲ್ಲಿ ಹೋಗಿ ಬಾನ ಮುಟ್ಟಿದಾಗ ಬಾನ ಬಾನಿ ಯಾವ ಜಿಲ್ಲಾ ಯಾವ ತಾಲೂಕ್ ಅವರು ಹೌದು ಹೌದು ನಮ್ಮ ಮಟ್ಟ ಮನೆಯೊಳಗ ದಕ್ಕೆ ತರುವಂತ ಮಾತು ಯಾವತ್ತೂ ನಾ ಮಾತಾಡಂಗಿಲ್ಲ ಎಲ್ಲಿಯೂ ನಡಂಗಿಲ್ಲ ಸಭದ ಕೈ ಎತ್ತಿ ಇಂಡಿ ಮಾತು ಹೇಳಿದೆ ಮಾತಾಡಿದ್ದೆ ಅವಾಗ ನನಗ ನಿನಗ ಜಗಳ ಜಗಳಾಯ್ತಲ್ಲಿ ಜಗಳ ಆಯ್ತು ಜಗಳಾಗಿ ಕಮಿಷನರ್ ಕಡೆ ಹಳ್ಳಿ ಫೋನ್ ರೆಕಾರ್ಡಿಂಗ್ ನಾನು ತಂದು ಕೊಟ್ಟೆ ಆ ನೀ ತಾಲೂಕಾ ಜಿಲ್ಲಾ ಊರ ಹೆಸರು ಹೇಳಿದ್ದ ಆ ತಾಲೂಕನೇ ಇದ್ದಿದ್ದಿಲ್ಲ ಊರೇ ಇದ್ದಿದ್ದಿಲ್ಲ ಸುಮ್ಮನೆ ಹೇಳಿಬಿಡೋ ಮಂದಿ ಕೂತೈತೆ ನಾನು ಹಾ ಆ ಊರ ಮಾಲಂಗರನ ಗುಡಿನೇ ಇದ್ದಿದ್ದಿಲ್ಲ ಏ ನಮ್ಮ ಊರ ಮಾಲಪ್ಪನ ಗುಡಿನೇ ಇಲ್ಲ ರೀ ಅಂದ್ರೆ ಅವರು ಆ ಊರಿಗೆ ಫೋನ್ ಹಚ್ಚಿ ಕೇಳಿದನ ಸುಳ್ಳು ಅಲ್ಲಿದಾ ಆ ಊರಿಗೆ ಫೋನ್ ಹಚ್ಚಿ ಅವರೇ ಇಲ್ಲ ಅಂದ್ರು ಹಂಗ ನೀ ಫೋನ್ ಹಚ್ಚಿ ಪ್ಯಾನ್ ಹಚ್ಚಿ ಹಿಂಗ ಬೇಡ ಹಂಗ ಸ್ಪ್ರೂಪ್ ಮಾಡಾವಿದ್ರೆ ಅಲ್ಲೇ ಹೋಗೋದು ಅಲ್ಲೇ ಹೋಗಿಬಿಡುದು ಅಲ್ಲೇ ಹೋಗೋದು ಅವ್ರ ಏನ್ ಹೇಳ್ತಾರ ನಾನ್ ತಪ್ಪಿದ್ರೆ ನಾ ರೊಕ್ಕ ಬಿಟ್ಟು ನಿನ್ ತಪ್ಪಿದ್ರೆ ನೀ ರೊಕ್ಕ ಬಿಟ್ಟು ಅವ್ನು ಗುಡಿ ಕೊಟ್ಟು ಹೋಗಿಬಿಡು ಸರಿ ಆಯ್ತು ಮೊಳಹಳೆ ಮಾಡ್ ರೊಕ್ಕದ ಸಲುವಾಗಿ ಹಾಡ್ಲಿಕ್ಕೆ ಅಂತೇಳಿ ನನ್ನ ನಿಮ್ ತಲೆಗಿದ್ರೆ ತಗದ್ ಬಿಡ್ರ ರೊಕ್ಕ ನಮ್ ರೊಕ್ಕ ಆಸೆನೇನೆ ಇಲ್ಲ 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 ಕೊಡಬೇಕು ಕೊಟ್ಟಾನೆ ಎಟ್ಟ ಗಳಿಸ್ಬೇಕು ಗಳಿಸಿನಿ ಸಾಕ ಏನು ಮುಂದೆ ಮಕ್ಳು ಅದಾವ ಗಾಂಡದ ಚಿಮ್ ಚಿಮ್ ಏನಿಲ್ಲ ನಮಗೇನು ಒಬ್ಬ ಒಂಟಿ ಹೌದ್ ಹೌದ್ರಿ ಎಟ್ಟು ಬೇಕಾ ಅಟ್ ಮಾಡಿ ಬಿಟ್ಟಿನಿ ಅಣತ್ರಿ ರಂಗ್ ನಮ್ಗೂ ಮಾಡಿರಿ ನೀವೀಗ ಹಾ ನಿಂದ್ ಮೊದಲು ಮಾಡಿ ನನಗ್ ಮೊದಲು ಕೊಡತ್ತ ನೀವು ಅದಕ್ಕೆ ಹಂಗ ಹಂಗದ ತಿಳ್ಕೊಂಡ ಆಸೆ ಮಾಡಿಲ್ಲ ತಿಳ್ಕೊಂಡ ಸಾಕಷ್ಟು ಮಾಳೇಂಗರ ಅಮೋಘಸ ಬೆಳಕಂಡಿ ಒಳಗ ಬಂಡಾ ಬಂಗಾರದ ಹೊಗೆ ಹರಿಸ ಮನಿಯೊಳಗ ಮನುಷ್ಯ ಮೊದಲು ಆಸೆ ಇರಬಾರದು ಇರ್ಲಿ ತಮ್ಮ ಅನ್ನುವಂತ ಮಾತನ್ನ ಹೇಳ ಅಪ್ಪಾಜಿಗಳು ಮಾತಾಡಿರು ನಾನು ಮಾತಾಡಿನಿ ನನ್ನ ಮಾತಾ ಎಟ್ಟ ಸತ್ತೈತ್ ಅಟ್ಟ ಸತ್ತಿದ್ದ ಎತ್ತಿಡ್ರಿ ಯಾವ್ದ ಸುಳ್ಳ ಮುಗಳ ಸುಮಿತ್ರ ಮಾತು ಮಾತೈತಿ ನಿಮ್ಮ ಮನುಷ್ಯ ಅನಿಸ್ತಂದ್ರ ಆ ಆ ಮಾತ ಅಲ್ಲೇ ಬಿಟ್ಟ ಸತ್ತಿದ್ದ ಮಾತ್ರ ಎತ್ತಿ ಹಿಡ್ಕೊಂಡು ನಿಮ್ಮ ತಲೆಯೊಳಗೆ ಇಟ್ಟುಕೋರಿ ಅನ್ನುವಂಥ ಮಾತನ್ನ ಎಲ್ಲ ದೈವಕ್ಕ ಒಂದು ವಿನಂತಿ ಕಳ್ಕೊಂಡು ನಾನು ಮಾತನಾಡುವಂತ ಸಿದ್ಧಾಟಿಕೆ ವಿಷಯ ಈ ಸಿದ್ಧರ ವಿಷಯದಾಗ ತಪ್ಪು ದೋಷಗಳ ತೊದಲ ನುಡಿಗಳನ್ನು ಮಾತಾಡಿದ್ರು ಕೂಡ ಮನೆಯಲ್ಲಿ ತಪ್ಪನ್ನು ಮಾಡಿದಾಗ ಆ ತಪ್ಪನ್ನು ಬದಿಗಿಟ್ಟು ಒಪ್ಪಣದ ಮಾತ್ರ ಹೆಂಗೆ ಸ್ವೀಕಾರ ಮಾಡ್ತೀರೋ ಹೌದಾ ಈ ಮುಗಳ್ಯಾಳ ಮಗಳು ಮಾಡಿರ್ತಕ್ಕಂಥ ತಪ್ಪ ಮುಗಳ್ಯಾಳ ಮಗಳಲ್ಲ ಸ್ವತಃ ನಮ್ಮ ಗುಂದಿಗೆ ಮಗಳದಾಳ ಅಂತ ತಿಳ್ಕೊಂಡು ಆ ಮಾಡಿರ್ತಕ್ಕಂಥ ತಪ್ಪನ್ನು ಬದಿಗಿಟ್ಟು ಒಪ್ಪನದ ಮಾತ್ರ ಸ್ವೀಕಾರ ಮಾಡಿರಂತ ದೈವಕ್ಕೆ ಎಲ್ಲರಿಗೂ ವಿನಂತಿ ಪೂರ್ವಕ ದೈವಕ್ಕೆ ಅವರು ಹಣೆಚ್ಚೆ ಮನೆದು